ಅಹಮದಾಬಾದ್ ವಿಮಾನ ದುರಂತ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿತ್ತು. ಇದೀಗ ಭಾರತದ ಈ ವಿಮಾನ ಅಪಘಾತ ತನಿಖಾ ದಳ ಅಂದ್ರೆ A A I B ತನ್ನ ಹದಿನೈದು ಪುಟಗಳ ಪ್ರಾಥಮಿಕ ವರದಿಯನ್ನ ಬಿಡುಗಡೆ ಮಾಡಿದೆ. ದುರಂತದ ಹಿಂದಿನ ಈ ಭಯಾನಕ ಸತ್ಯಗಳನ್ನ ತೆರೆದಿಟ್ಟಿದೆ. ಆ ಕರಾಳ ಕೊನೆ ಕ್ಷಣಗಳಲ್ಲಿ ಕಾಕ್ಪಿಟ್ನ ಒಳಗೆ ನಿಜವಾಗ್ಲೂ ಕೂಡ ನಡೆದಿದ್ದೇನು, ತನಿಖಾ ವರದಿಯಲ್ಲಿ ಏನೆಲ್ಲ ಇದೆ ಅಂತ ತೋರಿಸ್ತೀವಿ ನೋಡಿ.
ಅಹಮದಾಬಾದ್ ವಿಮಾನ ಪತನದ ರಹಸ್ಯ ಬಯಲು. ಪೈಲಟ್ಗಳ ಮಾತು ಕೇಳಿ ಅಧಿಕಾರಿಗಳೇ ಕಂಗಾಲು. ಆ ಒಂದು ದುರಂತದಿಂದ ಇಡೀ ವಿಶ್ವವೇ ಬೆಚ್ಚಿ ಬಿದ್ದಿತ್ತು. ವಿಮಾನ ಪತನಗೊಂಡ ಪರಿಣಾಮ ಬರೋಬ್ಬರಿ ಇನ್ನೂರ ಎಪ್ಪತ್ನಾಲ್ಕು ಜನರ ಪ್ರಾಣ ಪಕ್ಷಿ ಹಾರಿ ಹೋಗಿತ್ತು. ಈ ದುರಂತದಲ್ಲಿ ಪೈಲಟ್ ತಪ್ಪೋ, ತಾಂತ್ರಿಕ ದೋಷವೋ, ಇಂಜಿನ್ ವೈಫಲ್ಯವೇ ಅಥವಾ ಬಾಹ್ಯ ಕಾರಣಗಳಿಂದ ವಿಮಾನ ಪತನವಾಗಿದೆಯೇ ಎಂಬ ನಾನಾ ಪ್ರಶ್ನೆಗಳು ಮೂಡಿದವು. ಆ ಎಲ್ಲ ಪ್ರಶ್ನೆಗಳಿಗೆ ಈಗ ಉತ್ತರ ಸಿಕ್ಕಿದೆ. ಅಹಮದಾಬಾದ್ ವಿಮಾನ ದುರಂತ ಪ್ರಕರಣಕ್ಕೆ ಸಂಬಂಧಿಸಿದಂತೆ ತನಿಖೆಯ ಪ್ರಾಥಮಿಕ ವರದಿ ಬಹಿರಂಗಗೊಂಡಿದೆ. ಟೇಕ್ ಆಫ್ ಆದ ಕೆಲವೇ ಸೆಕೆಂಡುಗಳ ನಂತರ ಎರಡು ಇಂಜಿನ್ಗಳು ಏಕಾಏಕಿ ಸ್ಥಗಿತಗೊಂಡಿದ್ದು ವಿಮಾನ ಅಪಘಾತಕ್ಕೀಡಾಗಿದೆ ಎಂದು ತನಿಖಾ ತಂಡ ಹೇಳಿದೆ. ಕೊನೆ ಕ್ಷಣದಲ್ಲಿ ಪೈಲಟ್ಗಳಲ್ಲೇ ಗೊಂದಲ. ವಿಮಾನ ಟೇಕ್ ಆಫ್ ವೇಳೆ ಪೈಲಟ್ಗಳ ಮಾತುಕತೆ ವಿವರ ಬಿಡುಗಡೆಯಾಗಿದೆ. ಇಂಜಿನ್ ಇಂಧನವನ್ನ ಯಾಕೆ ಆಫ್ ಮಾಡಿದ್ದೀರಿ ಎಂದು ಪೈಲಟ್ ಸುಮಿತ್ ಸಬರ್ವಾಲ್ಗೆ ಸಹ ಪೈಲಟ್ ಡ್ರೈ ಕುಂದರ್ ಕೇಳಿದ್ದಾರೆ. ಇದಕ್ಕೆ ಪ್ರತಿಯಾಗಿ ಸಹ ಪೈಲಟ್ ಡ್ರೈ ಕುಂದರ್ ನಾನು ಏನು ಮಾಡಲಿಲ್ಲ ಎಂದು ಹೇಳಿದ್ದಾರೆ. ಆಗ ಎರಡು ಇಂಜಿನ್ಗಳಿಗೆ ಇಂಧನ ಪೂರೈಕೆಯಾಗಿಲ್ಲ. ಇಂಜಿನ್ ಒಂದು ಮತ್ತು ಇಂಜಿನ್ ಎರಡಕ್ಕೂ ಇಂಧನದ ಬಟನ್ ಕಟ್ ಆಫ್ ಸ್ಥಿತಿಯಲ್ಲಿದ್ದವು. ಆಗ್ಲೇ ಪೈಲಟ್ ಎಟಿಸಿಗೆ ಮೇಡೆ ಕಾಲ್ ನೀಡಿದ್ದಾರೆ. ದುರಂತಕ್ಕೆ ತಾಂತ್ರಿಕ ದೋಷ ಕಾರಣವಾ ಅಥವಾ ಪೈಲಟ್ಗಳ ನಡುವಿನ ತಪ್ಪು ತಿಳುವಳಿಕೆ ಕಾರಣವಾ ಎಂಬ ದೊಡ್ಡ ಪ್ರಶ್ನೆಯನ್ನ ಹುಟ್ಟುಹಾಕಿದೆ. ಇಂಧನ ಪೂರೈಕೆ ನಿಂತ ತಕ್ಷಣ ಗಂಟೆಗೆ ನೂರ ಎಂಬತ್ತು ನಾಟ್ಸ್ ಅಂದ್ರೆ ಸುಮಾರು ಮುನ್ನೂರ ಮೂವತ್ಮೂರು ಕಿಲೋಮೀಟರ್ ವೇಗದಲ್ಲಿದ್ದ ವಿಮಾನವು ತನ್ನೆರಡು ಇಂಜಿನ್ಗಳ ಶಕ್ತಿ ಕಳೆದುಕೊಂಡು ವೇಗವಾಗಿ ಕೆಳಕ್ಕೆ ಕುಸಿದಿದೆ. ಅಹಮದಾಬಾದ್ನ ಬಿಜೆ ಮೆಡಿಕಲ್ ಕಾಲೇಜು ಹಾಸ್ಟೆಲ್ ಮೇಲೆ ವಿಮಾನ ಅಪ್ಪಳಿಸಿದ್ದರಿಂದ ವಿಮಾನದಲ್ಲಿದ್ದ ಇನ್ನೂರ ನಲವತ್ತೊಂದು ಪ್ರಯಾಣಿಕರು ಮತ್ತು ಸಿಬ್ಬಂದಿ ಹಾಗೂ ಹಾಸ್ಟೆಲ್ನಲ್ಲಿದ್ದ ವಿದ್ಯಾರ್ಥಿಗಳು, ಸಾರ್ವಜನಿಕರು ಸೇರಿ ಒಟ್ಟು ಇನ್ನೂರ ಎಪ್ಪತ್ನಾಲ್ಕು ಮಂದಿ ದುರಂತದಲ್ಲಿ ಮೃತಪಟ್ಟಿದ್ದಾರೆ ಎಂದು ಕೂಡ ವರದಿಯಲ್ಲಿ ಉಲ್ಲೇಖಿಸಲಾಗಿದೆ. News desk, Republic Kannada.
Ahmedabad ವಿಮಾನ ದುರಂತ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿತ್ತು. ಇದೀಗ ಭಾರತದ ಈ ವಿಮಾನ ಅಪಘಾತ ತನಿಖಾ ದಳ ಅಂದ್ರೆ A A I B ತನ್ನ ಹದಿನೈದು ಪುಟಗಳ ಪ್ರಾಥಮಿಕ ವರದಿಯನ್ನ ಬಿಡುಗಡೆ ಮಾಡಿದೆ. ದುರಂತದ ಹಿಂದಿನ ಈ ಭಯಾನಕ ಸತ್ಯಗಳನ್ನ ತೆರೆದಿಟ್ಟಿದೆ. ಆ ಕರಾಳ ಕೊನೆ ಕ್ಷಣಗಳಲ್ಲಿ ಕಾಕ್ಪಿಟ್ನ ಒಳಗೆ ನಿಜವಾಗ್ಲೂ ಕೂಡ ನಡೆದಿದ್ದೇನು, ತನಿಖಾ ವರದಿಯಲ್ಲಿ ಏನೆಲ್ಲ ಇದೆ ಅಂತ ತೋರಿಸ್ತೀವಿ ನೋಡಿ.
ಅಹಮದಾಬಾದ್ ವಿಮಾನ ಪತನದ ರಹಸ್ಯ ಬಯಲು. ಪೈಲಟ್ಗಳ ಮಾತು ಕೇಳಿ ಅಧಿಕಾರಿಗಳೇ ಕಂಗಾಲು. ಆ ಒಂದು ದುರಂತದಿಂದ ಇಡೀ ವಿಶ್ವವೇ ಬೆಚ್ಚಿ ಬಿದ್ದಿತ್ತು. ವಿಮಾನ ಪತನಗೊಂಡ ಪರಿಣಾಮ ಬರೋಬ್ಬರಿ ಇನ್ನೂರ ಎಪ್ಪತ್ನಾಲ್ಕು ಜನರ ಪ್ರಾಣ ಪಕ್ಷಿ ಹಾರಿ ಹೋಗಿತ್ತು. ಈ ದುರಂತದಲ್ಲಿ ಪೈಲಟ್ ತಪ್ಪೋ, ತಾಂತ್ರಿಕ ದೋಷವೋ, ಇಂಜಿನ್ ವೈಫಲ್ಯವೇ ಅಥವಾ ಬಾಹ್ಯ ಕಾರಣಗಳಿಂದ ವಿಮಾನ ಪತನವಾಗಿದೆಯೇ ಎಂಬ ನಾನಾ ಪ್ರಶ್ನೆಗಳು ಮೂಡಿದವು. ಆ ಎಲ್ಲ ಪ್ರಶ್ನೆಗಳಿಗೆ ಈಗ ಉತ್ತರ ಸಿಕ್ಕಿದೆ. ಅಹಮದಾಬಾದ್ ವಿಮಾನ ದುರಂತ ಪ್ರಕರಣಕ್ಕೆ ಸಂಬಂಧಿಸಿದಂತೆ ತನಿಖೆಯ ಪ್ರಾಥಮಿಕ ವರದಿ ಬಹಿರಂಗಗೊಂಡಿದೆ. ಟೇಕ್ ಆಫ್ ಆದ ಕೆಲವೇ ಸೆಕೆಂಡುಗಳ ನಂತರ ಎರಡು ಇಂಜಿನ್ಗಳು ಏಕಾಏಕಿ ಸ್ಥಗಿತಗೊಂಡಿದ್ದು ವಿಮಾನ ಅಪಘಾತಕ್ಕೀಡಾಗಿದೆ ಎಂದು ತನಿಖಾ ತಂಡ ಹೇಳಿದೆ. ಕೊನೆ ಕ್ಷಣದಲ್ಲಿ ಪೈಲಟ್ಗಳಲ್ಲೇ ಗೊಂದಲ. ವಿಮಾನ ಟೇಕ್ ಆಫ್ ವೇಳೆ ಪೈಲಟ್ಗಳ ಮಾತುಕತೆ ವಿವರ ಬಿಡುಗಡೆಯಾಗಿದೆ. ಇಂಜಿನ್ ಇಂಧನವನ್ನ ಯಾಕೆ ಆಫ್ ಮಾಡಿದ್ದೀರಿ ಎಂದು ಪೈಲಟ್ ಸುಮಿತ್ ಸಬರ್ವಾಲ್ಗೆ ಸಹ ಪೈಲಟ್ ಡ್ರೈ ಕುಂದರ್ ಕೇಳಿದ್ದಾರೆ. ಇದಕ್ಕೆ ಪ್ರತಿಯಾಗಿ ಸಹ ಪೈಲಟ್ ಡ್ರೈವ್ ಕುಂದರ್ ನಾನು ಏನು ಮಾಡಲಿಲ್ಲ ಎಂದು ಹೇಳಿದ್ದಾರೆ. ಆಗ ಎರಡು ಇಂಜಿನ್ಗಳಿಗೆ ಇಂಧನ ಪೂರೈಕೆಯಾಗಿಲ್ಲ. ಇಂಜಿನ್ ಒಂದು ಮತ್ತು ಇಂಜಿನ್ ಎರಡಕ್ಕೂ ಇಂಧನದ ಬಟನ್ ಕಟ್ ಆಫ್ ಸ್ಥಿತಿಯಲ್ಲಿದ್ದವು. ಆಗ್ಲೇ ಪೈಲಟ್ ಎಟಿಸಿಗೆ ಮೇಡೆ ಕಾಲ್ ನೀಡಿದ್ದಾರೆ. ದುರಂತಕ್ಕೆ ತಾಂತ್ರಿಕ ದೋಷ ಕಾರಣವಾ ಅಥವಾ ಪೈಲಟ್ಗಳ ನಡುವಿನ ತಪ್ಪು ತಿಳುವಳಿಕೆ ಕಾರಣವಾ ಎಂಬ ದೊಡ್ಡ ಪ್ರಶ್ನೆಯನ್ನ ಹುಟ್ಟುಹಾಕಿದೆ. ಇಂಧನ ಪೂರೈಕೆ ನಿಂತ ತಕ್ಷಣ ಗಂಟೆಗೆ ನೂರ ಎಂಬತ್ತು ನಾಟ್ಸ್ ಅಂದ್ರೆ ಸುಮಾರು ಮುನ್ನೂರ ಮೂವತ್ಮೂರು ಕಿಲೋಮೀಟರ್ ವೇಗದಲ್ಲಿದ್ದ ವಿಮಾನವು ತನ್ನೆರಡು ಇಂಜಿನ್ಗಳ ಶಕ್ತಿ ಕಳೆದುಕೊಂಡು ವೇಗವಾಗಿ ಕೆಳಕ್ಕೆ ಕುಸಿದಿದೆ. ಅಹಮದಾಬಾದ್ನ ಬಿಜೆ ಮೆಡಿಕಲ್ ಕಾಲೇಜು ಹಾಸ್ಟೆಲ್ ಮೇಲೆ ವಿಮಾನ ಅಪ್ಪಳಿಸಿದ್ದರಿಂದ ವಿಮಾನದಲ್ಲಿದ್ದ ಇನ್ನೂರ ನಲವತ್ತೊಂದು ಪ್ರಯಾಣಿಕರು ಮತ್ತು ಸಿಬ್ಬಂದಿ ಹಾಗೂ ಹಾಸ್ಟೆಲ್ನಲ್ಲಿದ್ದ ವಿದ್ಯಾರ್ಥಿಗಳು, ಸಾರ್ವಜನಿಕರು ಸೇರಿ ಒಟ್ಟು ಇನ್ನೂರ ಎಪ್ಪತ್ನಾಲ್ಕು ಮಂದಿ ದುರಂತದಲ್ಲಿ ಮೃತಪಟ್ಟಿದ್ದಾರೆ ಎಂದು ಕೂಡ ವರದಿಯಲ್ಲಿ ಉಲ್ಲೇಖಿಸಲಾಗಿದೆ. News desk, Republic Kannada.
Ahmedabad ವಿಮಾನ ದುರಂತ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿತ್ತು. ಇದೀಗ ಭಾರತದ ಈ ವಿಮಾನ ಅಪಘಾತ ತನಿಖಾ ದಳ ಅಂದ್ರೆ AAIB ತನ್ನ ಹದಿನೈದು ಪುಟಗಳ ಪ್ರಾಥಮಿಕ ವರದಿಯನ್ನ ಬಿಡುಗಡೆ ಮಾಡಿದೆ. ದುರಂತದ ಹಿಂದಿನ ಈ ಭಯಾನಕ ಸತ್ಯಗಳನ್ನ ತೆರೆದಿಟ್ಟಿದೆ. ಆ ಕರಾಳ ಕೊನೆ ಕ್ಷಣಗಳಲ್ಲಿ ಕಾಕ್ಪಿಟ್ನ ಒಳಗೆ ನಿಜವಾಗ್ಲೂ ಕೂಡ ನಡೆದಿದ್ದೇನು, ತನಿಖಾ ವರದಿಯಲ್ಲಿ ಏನೆಲ್ಲ ಇದೆ ಅಂತ ತೋರಿಸ್ತೀವಿ ನೋಡಿ.
ಅಹಮದಾಬಾದ್ ವಿಮಾನ ಪತನದ ರಹಸ್ಯ ಬಯಲು. ಪೈಲಟ್ಗಳ ಮಾತು ಕೇಳಿ ಅಧಿಕಾರಿಗಳೇ ಕಂಗಾಲು. ಆ ಒಂದು ದುರಂತದಿಂದ ಇಡೀ ವಿಶ್ವವೇ ಬೆಚ್ಚಿ ಬಿದ್ದಿತ್ತು. ವಿಮಾನ ಪತನಗೊಂಡ ಪರಿಣಾಮ ಬರೋಬ್ಬರಿ ಇನ್ನೂರ ಎಪ್ಪತ್ನಾಲ್ಕು ಜನರ ಪ್ರಾಣ ಪಕ್ಷಿ ಹಾರಿ ಹೋಗಿತ್ತು. ಈ ದುರಂತದಲ್ಲಿ ಪೈಲಟ್ ತಪ್ಪೋ, ತಾಂತ್ರಿಕ ದೋಷವೋ, ಇಂಜಿನ್ ವೈಫಲ್ಯವೇ ಅಥವಾ ಬಾಹ್ಯ ಕಾರಣಗಳಿಂದ ವಿಮಾನ ಪತನವಾಗಿದೆಯೇ ಎಂಬ ನಾನಾ ಪ್ರಶ್ನೆಗಳು ಮೂಡಿದವು. ಆ ಎಲ್ಲ ಪ್ರಶ್ನೆಗಳಿಗೆ ಈಗ ಉತ್ತರ ಸಿಕ್ಕಿದೆ. ಅಹಮದಾಬಾದ್ ವಿಮಾನ ದುರಂತ ಪ್ರಕರಣಕ್ಕೆ ಸಂಬಂಧಿಸಿದಂತೆ ತನಿಖೆಯ ಪ್ರಾಥಮಿಕ ವರದಿ ಬಹಿರಂಗಗೊಂಡಿದೆ. ಟೇಕ್ ಆಫ್ ಆದ ಕೆಲವೇ ಸೆಕೆಂಡುಗಳ ನಂತರ ಎರಡು ಇಂಜಿನ್ಗಳು ಏಕಾಏಕಿ ಸ್ಥಗಿತಗೊಂಡಿದ್ದು ವಿಮಾನ ಅಪಘಾತಕ್ಕೀಡಾಗಿದೆ ಎಂದು ತನಿಖಾ ತಂಡ ಹೇಳಿದೆ. ಕೊನೆ ಕ್ಷಣದಲ್ಲಿ ಪೈಲಟ್ಗಳಲ್ಲೇ ಗೊಂದಲ. ವಿಮಾನ ಟೇಕ್ ಆಫ್ ವೇಳೆ ಪೈಲಟ್ಗಳ ಮಾತುಕತೆ ವಿವರ ಬಿಡುಗಡೆಯಾಗಿದೆ. ಇಂಜಿನ್ ಇಂಧನವನ್ನ ಯಾಕೆ ಆಫ್ ಮಾಡಿದ್ದೀರಿ ಎಂದು ಪೈಲಟ್ ಸುಮಿತ್ ಸಬರ್ವಾಲ್ಗೆ ಸಹ ಪೈಲಟ್ ಡ್ರೈ ಕುಂದರ್ ಕೇಳಿದ್ದಾರೆ. ಇದಕ್ಕೆ ಪ್ರತಿಯಾಗಿ ಸಹ ಪೈಲಟ್ ಡ್ರೈ ಕುಂದರ್ ನಾನು ಏನು ಮಾಡಲಿಲ್ಲ ಎಂದು ಹೇಳಿದ್ದಾರೆ. ಆಗ ಎರಡು ಇಂಜಿನ್ಗಳಿಗೆ ಇಂಧನ ಪೂರೈಕೆಯಾಗಿಲ್ಲ. ಇಂಜಿನ್ ಒಂದು ಮತ್ತು ಇಂಜಿನ್ ಎರಡಕ್ಕೂ ಇಂಧನದ ಬಟನ್ ಕಟ್ ಆಫ್ ಸ್ಥಿತಿಯಲ್ಲಿದ್ದವು. ಆಗ್ಲೇ ಪೈಲಟ್ ಎಟಿಸಿಗೆ ಮೇಡೆ ಕಾಲ್ ನೀಡಿದ್ದಾರೆ. ದುರಂತಕ್ಕೆ ತಾಂತ್ರಿಕ ದೋಷ ಕಾರಣವಾ ಅಥವಾ ಪೈಲಟ್ಗಳ ನಡುವಿನ ತಪ್ಪು ತಿಳುವಳಿಕೆ ಕಾರಣವಾ ಎಂಬ ದೊಡ್ಡ ಪ್ರಶ್ನೆಯನ್ನ ಹುಟ್ಟುಹಾಕಿದೆ. ಇಂಧನ ಪೂರೈಕೆ ನಿಂತ ತಕ್ಷಣ ಗಂಟೆಗೆ ನೂರ ಎಂಬತ್ತು ನಾಟ್ಸ್ ಅಂದ್ರೆ ಸುಮಾರು ಮುನ್ನೂರ ಮೂವತ್ಮೂರು ಕಿಲೋಮೀಟರ್ ವೇಗದಲ್ಲಿದ್ದ ವಿಮಾನವು ತನ್ನೆರಡು ಇಂಜಿನ್ಗಳ ಶಕ್ತಿ ಕಳೆದುಕೊಂಡು ವೇಗವಾಗಿ ಕೆಳಕ್ಕೆ ಕುಸಿದಿದೆ. ಅಹಮದಾಬಾದ್ನ ಬಿಜೆ ಮೆಡಿಕಲ್ ಕಾಲೇಜು ಹಾಸ್ಟೆಲ್ ಮೇಲೆ ವಿಮಾನ ಅಪ್ಪಳಿಸಿದ್ದರಿಂದ ವಿಮಾನದಲ್ಲಿದ್ದ ಇನ್ನೂರ ನಲವತ್ತೊಂದು ಪ್ರಯಾಣಿಕರು ಮತ್ತು ಸಿಬ್ಬಂದಿ ಹಾಗೂ ಹಾಸ್ಟೆಲ್ನಲ್ಲಿದ್ದ ವಿದ್ಯಾರ್ಥಿಗಳು, ಸಾರ್ವಜನಿಕರು ಸೇರಿ ಒಟ್ಟು ಇನ್ನೂರ ಎಪ್ಪತ್ನಾಲ್ಕು ಮಂದಿ ದುರಂತದಲ್ಲಿ ಮೃತಪಟ್ಟಿದ್ದಾರೆ ಎಂದು ಕೂಡ ವರದಿಯಲ್ಲಿ ಉಲ್ಲೇಖಿಸಲಾಗಿದೆ. News desk, Republic Kannada.